ಏಳನೇ ತರಗತಿ ಕನ್ನಡ ವಿಷಯದ ಪೂರಕ ಪಾಠ ಗೊಂಬೆ ಕಲಿಸುವ ನೀತಿ. ಈ ಒಂದು ಪೂರಕ ಪಾಠದ ಕೃತಿಕಾರರ ಪರಿಚಯ. ಕವಿ ಚಿ ಉದಯಶಂಕರ್. ಜನನ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಫೆಬ್ರವರಿ ಹದಿನೆಂಟರಂದು. ಸ್ಥಳ ಹೊಳೆ ನರಸೀಪುರ. ಗೀತೆಗಳು ಮಾಮರವೆಲ್ಲೋ ಕೋಗಿಲೆಯಲ್ಲೋ, ಬಾಡಿ ಹೋದ ಬಳ್ಳಿಯಿಂದ ಹೂ ಅರಳಬಲ್ಲುದೆ, ಸ್ನೇಹದ ಕಡಲಲ್ಲಿ, ಇನ್ನಾದರೂ ಜೀವನದಲ್ಲಿ ಮುಂದೆ ಬನ್ನಿ ಇತ್ಯಾದಿ. ಚಿ ಉದಯಶಂಕರ್ ಅವರು ಸುಮಾರು ನಾಲ್ಕು ಸಾವಿರದಷ್ಟು ಸಿನೆಮಾ ಗೀತೆಗಳನ್ನು ರಚಿಸಿದ ಕೀರ್ತಿ ಇವರದು. ಸಂತ ತುಕಾರಾಮ ಸಿನಿಮಾದ ಮೂಲಕ ಅವರ ಸಾಹಿತ್ಯ ಕೃಷಿ ಪ್ರಾರಂಭವಾಯಿತು. ಡಾಕ್ಟರ್ Rajkumar ಅವರ ಸಿನಿಮಾಗಳಿಗಾಗಿ ಸುಮಾರು ನಾಲ್ಕುನೂರಕ್ಕೂ ಹೆಚ್ಚು ಗೀತೆಗಳನ್ನು ಬರೆದುಕೊಟ್ಟರು. ಡಾಕ್ಟರ್ Rajkumar ಅವರ ಜೊತೆ ಸಹನಟನಾಗಿಯೂ ಕೆಲ ಚಲನಚಿತ್ರಗಳಲ್ಲಿ ಅಭಿನಯಿಸಿದ್ದರು. ಕುಲಗೌರವ, ನಾಗರಹಾವು, ಜೀವನ ಚೈತ್ರ, ಪ್ರೇಮದ ಕಾಣಿಕೆ, ಆನಂದ ಮುಂತಾದ ಚಲನಚಿತ್ರಗಳಲ್ಲಿ ಕೆಲಸ ಮಾಡಿದ್ದಕ್ಕಾಗಿ ಅವರು ಹಲವು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಚಿ ಉದಯಶಂಕರ್ ತಮ್ಮ ಐವತ್ತೊಂಬತ್ತನೇ ವಯಸ್ಸಿನಲ್ಲಿ ತೀರಿಕೊಂಡರು.